ಸಣ್ಣ ಅಪಘಾತದ ನಂತರ ವಿಮೆಗಾಗಿ ಪೊಲೀಸರಿಂದ ಸ್ವೀಕೃತಿಯನ್ನು ಪಡೆಯುವುದು ಸರಳ, ತ್ವರಿತ ಮತ್ತು ಒತ್ತಡ ಮುಕ್ತವಾಗಿರಬೇಕು. ಬೆಂಗಳೂರಿನಾದ್ಯಂತ ಪ್ರತಿದಿನ ನೂರ ಐವತ್ತರಿಂದ ಎರಡುನೂರು ಅಪಘಾತ ಸ್ವೀಕೃತಿಗಳನ್ನು ಸಾರ್ವಜನಿಕರು ಕೋರಲಾಗುತ್ತಿದ್ದು, ಈ ಡಿಜಿಟಲ್ ನಾಗರಿಕ ಸ್ನೇಹಿಯ ಕ್ರಮವು ಈ ತೊಂದರೆಯನ್ನು ತೆಗೆದುಹಾಕುತ್ತದೆ. ಬಿಟಿಪಿ ಅಸ್ತ್ರಮ್ ಆಪ್‌ನಲ್ಲಿ ಈ ಅಪಘಾತ ವರದಿಯನ್ನು ಪರಿಚಯಿಸಲಾಗುತ್ತಿದ್ದು, ನನ್ನ ಅಪಘಾತವನ್ನು ವರದಿ ಮಾಡಿ ಎಂಬ ಆಯ್ಕೆಯನ್ನು ಆಯ್ಕೆ ಮಾಡಿ, ದಿನಾಂಕ ಮತ್ತು ಸಮಯವನ್ನು ನಮೂದಿಸಿ. ನಕ್ಷೆಯಲ್ಲಿ ಪಿನ್ ಇರಿಸಿ. ಸಣ್ಣ ಟಿಪ್ಪಣಿಯೊಂದಿಗೆ ವಾಹನದ ಹಾನಿಯ ಸ್ಪಷ್ಟ ಫೋಟೋಗಳನ್ನು ಅಪ್ಲೋಡ್ ಮಾಡಿ. ಸಲ್ಲಿಸಿದ ಕೆಲವೇ ನಿಮಿಷಗಳಲ್ಲಿ ಯೂನಿಕ್ ಅಪಘಾತ ಐಡಿ ಮತ್ತು ಪಾಸ್ಕೀಯೊಂದಿಗೆ ಅಧಿಕೃತ ಸ್ವೀಕೃತಿಯನ್ನು ಪಡೆಯಿರಿ. ವರದಿಯು ಕ್ಯೂಆರ್ ಕೋಡ್ ಮತ್ತು ಶಾರ್ಟ್ ಲಿಂಕ್ ಅನ್ನು ಒಳಗೊಂಡಿದ್ದು, ವಿಮಾ ಕಂಪನಿಗಳು ಆನ್ಲೈನ್ನಲ್ಲಿ ದೃಢೀಕರಣ ಮಾಡಬಹುದು. ಗಾಯಗಳು ಅಥವಾ ಗಂಭೀರ ಘಟನೆಗಳಿಗೆ ಆ್ಯಪ್ ನಾಗರಿಕರಿಗೆ ಒಂದು ಒಂದು ಎರಡುಗೆ ಕರೆ ಮಾಡಲು ಮಾರ್ಗದರ್ಶನ ನೀಡುತ್ತದೆ. ಸಣ್ಣ ಪ್ರಕರಣಗಳಿಗೆ ಠಾಣೆಯ ಭೇಟಿಯ ಅಗತ್ಯವಿಲ್ಲ. ತ್ವರಿತ ಕ್ಲೇಮ್ ಪ್ರಕ್ರಿಯೆ ಮತ್ತು ಕಡಿಮೆ ಕಾಗದದ ಕೆಲಸ. ಸಮಯ, ಗುರುತಿನ ಮತ್ತು ಜಿಯೋ ಟ್ಯಾಗ್ ಮಾಡಿದ ವರದಿಗಳು ನಿಖರತೆಯನ್ನು ಸುಧಾರಿಸುತ್ತವೆ. ಬೆಂಗಳೂರು ಸುರಕ್ಷಿತ, ಸ್ಮಾರ್ಟ್ ಚಲನಶೀಲತೆಯತ್ತ ಒಂದು ಹೆಜ್ಜೆ ಮುಂದಿಡುತ್ತಿದೆ. ಬಿಟಿಪಿ ಅಸ್ತ್ರಮ್ ಇ ಅಪಘಾತ ವರದಿ ನಂತರ ವರದಿಯನ್ನು ಅಪ್ಲೋಡ್ ಮಾಡಿ ಮುಗಿಯಿತು. ಈಗ ಐಒಎಸ್ ಮತ್ತು ಆಂಡ್ರಾಯ್ಡ್ನಲ್ಲಿ ಡೌನ್ಲೋಡ್ ಮಾಡಿ.